ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಸ್ವರಗಳು, ವ್ಯಂಜನಗಳ ಬಗ್ಗೆ ತಿಳ್ಕೊತೀವಿ. ಇವತ್ತಿನ ತರಗತಿಯಲ್ಲಿ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಸಂಧಿ ಪ್ರಕರಣ. ಸಂಧಿ ಅಂದರೆ ಏನು? ಉಚ್ಚಾರಣೆಯಲ್ಲಿ ಎರಡು ವರ್ಣಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಕೂರುವುದಕ್ಕೆ ಸಂಧಿ ಅಂತ ಕರಿತೀವಿ. ಅಂದರೆ ನಾವು ಯಾವುದೇ ಒಂದು ಶಬ್ದವನ್ನು ಉಚ್ಚಾರ ಮಾಡಬೇಕಾದಾಗ ಎರಡು ವರ್ಣಗಳು ಬರ್ತಾವೆ, ಎರಡು ಶಬ್ದಗಳು ಬರ್ತಾವೆ. ಅಲ್ಲಿ ಕಾಲ ವಿಳಂಬ, ಕಾಲ ವಿಳಂಬ ಅಂದರೆ ಸಮಯ ತಗೊಲಾರದೆ ಉಚ್ಚಾರ ಮಾಡ್ತೀವಲ್ಲ, ಅದಕ್ಕೆ ನಾವೇನು ಕರಿತೀವಿ? ಸಂಧಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಗಾಣ ಪ್ಲಸ್ ಈಗ. ಇಲ್ಲಿ ಎರಡು ವರ್ಣ ಇದೆ, ಗಾಣ ಒಂದಿದೆ ಮತ್ತು ಈಗ ಒಂದಿದೆ. ಸೊ ನಾವು ಗಾಣ ಪ್ಲಸ್ ಈಗ, ಗಾಣ ಪ್ಲಸ್ ಈಗ ಅನ್ನೋಷ್ಟು ಟೈಮ್ ತಗೋತದೆ. ಅದನ್ನು ಡೈರೆಕ್ಟಾಗಿ ಹೇಳ್ಬೋದು, ಗಾಣಿಗ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಟೈಮನ್ನು ತಗೋಲ್ಲ, ಅದಕ್ಕೆ ನಾವು ಇದನ್ನು ಕರಿತೀವಿ ಸಂಧಿ ಅಂತ ಕರಿತೀವಿ. ಆಡು ಪ್ಲಸ್ ಇಸು, ಆಡಿಸು. ಹಸು ಪ್ಲಸ್ ಇನ, ಹಸುವಿನ. ಯಕಾರ ಮತ್ತು ವಕಾರಗಳು ಹೊಸದಾಗಿ ಸೇರಿವೆ. ಇಲ್ಲಿ ಸಂಧಿ ಕಾರ್ಯಗಳಾಗುವ ಸನ್ನಿವೇಶಗಳು ಯಾವ್ಯಾವ ರೀತಿ ಸಂಧಿ ಕಾರ್ಯಗಳಾತಪ್ಪ ಅಂದರೆ, ಒಂದು ಸ್ವರ ಸಂಧಿ ಆಗ್ತದೆ. ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಉದಾಹರಣೆ, ಊರು ಪ್ಲಸ್ ಅನ್ನು. ನೋಡ್ರಿ, ಊರು, ಇಲ್ಲಿ ಊ ಜಾಗದಾಗ ಅನ ಬಂದದ, ಉ ಅ ಇದು ಸ್ವರಗಳು, ಅದು ಏನಾಗ್ತದೆ? ಊರನ್ನು. ಮನೆ, ಎ ಅ, ಎ ಜಾಗದಾಗ ಅ ಬಂದದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಅಂದರೆ ಸ್ವರದ ಮುಂದೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದರೆ ಅದು ಸ್ವರ ಸಂಧಿ. ಅದೇ ರೀತಿ ವ್ಯಂಜನ ಸಂಧಿ ಇದೆ. ಸ್ವರದ ಮುಂದೆ ವ್ಯಂಜನ ಬಂದು ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಇದು ನೋಡಿರಿ, ಮಳೆ ಪ್ಲಸ್ ಕಾಲ, ಮಳೆಗಾಲ. ಕ ಮುಂದೆ ಜಾಗದಾಗ ಗ ಬಂದ, ಇದನ್ನು ವ್ಯಂಜನ, ಇದನ್ನು ವ್ಯಂಜನ. ಸೊ ಇಲ್ಲಿ ಏನಾಯಿತು? ಮಳೆಗಾಲ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ತ ಜಾಗದಾಗ ದ ಬಂದ, ಇದನ್ನು ವ್ಯಂಜನ ಸಂಧಿ. ಸೊ ಸಂಧಿಗಳ ವಿಧಗಳು ನೋಡಬೇಕಾದಾಗ ಒಂದು ಕನ್ನಡ ಸಂಧಿ ಬರ್ತದೆ, ಇನ್ನೊಂದು ಸಂಸ್ಕೃತ ಸಂಧಿ. ಕನ್ನಡ ಸಂಧಿನಾಗ ಯಾವ್ಯಾವ ಇದೆಯಪ್ಪ ಅಂದರೆ ನೆನ್ಪಿಟ್ಕೋರಿ, ಒಂದು ಲೋಪ ಸಂಧಿ, ಆಗಮ ಸಂಧಿ, ಆದೇಶ, ಒಂದು ಪ್ರಕೃತಿ ಭಾವ. ಎಲ್ ಎ ಎ ನೆನ್ಪಿಟ್ಕೋರಿ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಪ್ರಕೃತಿ ಭಾವ. ಲ್ಯಾಪ್ ಅಂತ ನೆನ್ಪಿಟ್ಕೋರಿ, L L A P lap. So ಲೋಪಸಂಧಿ ಅಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಪೂರ್ವದಲ್ಲಿರುವ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ, ಅಂದರೆ ಅರ್ಥ ಕೆಡಲ್ಲ ಮಾತ್ರ ಲೋಪವಾಗೋದಕ್ಕೆ ಲೋಪಸಂಧಿ ಅಂತ ಕರಿತೀವಿ. ಇಲ್ಲಿ ಯಾವುದೇ ಅರ್ಥ ಕೆಡದ ಅಂದರೆ ಲೋಪಸಂಧದಾಗ ಸ್ವರದ ಮುಂದೆ ಸ್ವರ ಬರ್ತದೆ, ಅಲ್ಲಿ ಸಂಧಿ ಆಗಬೇಕಾದಾಗ ಪೂರ್ವ ಪದದಲ್ಲಿರುವಂಥ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಅರ್ಥ ಕೆಡುವುದಿಲ್ಲ, ಅದನ್ನು ನಾವೇನು ಕರಿತೀವಿ? ಲೋಪಸಂಧಿ. ಎಕ್ಸಾಂಪಲ್, ಹಣದ ಪ್ಲಸ್ ಆಸೆ, ಹಣದಾಸೆ. ಇಲ್ಲಿ ಯಾವುದು ಅರ್ಥ ಕೆಡುತ್ತೆ? ಅಕಾರ ಏನಾಯಿತು? ಲೋಪ ಆಯಿತು. ಹಣದ ಪ್ಲಸ್ ಆಸೆ, ಹಣದಾಸೆ, ಅದೇ ಬಂತು. ಬಟ್ ಅರ್ಥ ಏನಾಗಿಲ್ಲ, ಸೇಮೇ ಅದ. ನಿನಗೆ ಪ್ಲಸ್ ಅಲ್ಲದೆ, ಏಕಾರ ಎ ಎ ಹೋಯ್ತು, ಅಲ್ಲದೆ ನಿನಗಲ್ಲದೆ. ಇಲ್ಲಿ ಎ ಅನ್ನೋದು ಏನಾಯ್ತು? ಇಲ್ಲಿ ಲೋಪ ಆಯಿತು. ಅಲ್ಲಿ ಪ್ಲಸ್ ಒಂದು, ಸೊ ಈ ಇಲ್ಲಿ ಲೋಪ ಆಯ್ತು. ಬಟ್ ಅಲ್ಲಿ ಏನು ಬರ್ತದೆ? ಅಲ್ಲೊಂದು, ಅಲ್ಲೊಂದು ಓ ಬರ್ತದೆ, ಅದನ್ನು ಸ್ವರನೇ ಇದೆ. ಊರು ಪ್ಲಸ್ ಅಲ್ಲಿ ಊ, ಇದು ಲೋಪ ಆಯ್ತು. ಊರಲ್ಲಿ ಈ, ಇಲ್ಲಿ ಊ ಲೋಪ ಆಯ್ತು. ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಪೂರ್ವ ಪದದಲ್ಲಿರೋ ಸ್ವರ ಅರ್ಥ ಕೆಡದಿದ್ದ, ಅರ್ಥ ಕೆಡುವುದಿಲ್ಲ, ಅರ್ಥ ಅದೇ ಇರ್ತದೆ. ಹಣದ ಪ್ಲಸ್ ಆಸೆ ಹಣದ ಆಸೆನೇ ಇರ್ತದೆ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ ಅದೇ ಇರುತ್ತೆ. ಆಗಮ ಸಂಧಿ. ಸ್ವರದ ಮುಂದೆ ಸ್ವರ ಬಂದು ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದಲ್ಲಿ, ಇಲ್ಲಿ ಅರ್ಥ ಕೆಡಲ್ಲ, ಇದರ ಅರ್ಥ ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮ ಸಂಧಿ. ಆಗಮ ಅಂದರೆ ಬರೋದು, ಆಗಮ ಅಂದರೆ ಏನು? ಬರೋದು. ಇಲ್ಲಿ ಲೋಪಸಂಧಿದಾಗ ಏನಾಗ್ತದೆ? ಅರ್ಥ ಸೇಮ್ ಇರ್ತದೆ. ಆಗಮ ಸಂಧಿದಾಗ ಏನಾಗ್ತದೆ? ಅರ್ಥ ಕೆಡುತ್ತದೆ. ಅಂದರೆ ಆ ಜಾಗದಾಗ ಯ ಬರ್ತದೆ ಅಥವಾ ವಕಾರ ಬರ್ತದೆ. ನೋಡಿರಿ, ಯಕಾರಾಗಮ ಸಂಧಿ, ವಕಾರಾಗಮ. ಯಕಾರಾಗಮ ಅಂದರೆ ಆ, ಇ, ಈ, ಎ, ಎ, I ಎಂಬ ಸ್ವರಗಳ ಮುಂದೆ ಸ್ವರವು ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರ ಬರ್ತದೆ. ನೋಡಿರಿ, ಆ ಜಾಗದಾಗ, ಈ ಜಾಗದಾಗ, ಈ ಜಾಗದಾಗ, ಎ, ಎ, I ಜಾಗದಾಗ ಸ್ವರಗಳ ಮುಂದೆ ಸ್ವರ ಬಂತಂದಾಗ ಅದರಲ್ಲಿ ಯಾವ ಕಾರ ಬರ್ತದೆ? ಯಕಾರ ಕೊಟ್ಟ ನೋಡ್ರಿ. ಕೆರೆ ಪ್ಲಸ್ ಅನ್ನು, ಇಲ್ಲಿ ಕೆರೆ, ಇಲ್ಲಿ ಎ ಇದೆ, ಇಲ್ಲಿ ಅ ಇದೆ, ಬಟ್ ಇಲ್ಲಿ ಏನು ಬಂತು? ಕೆರೆ ಪ್ಲಸ್ ಅನ್ನು, ಕೆರೆ ಎನ್ನು, ಯಕಾರ ಬಂತು. ಕಾ ಆ ಇದೆ, ಅ ಕಾಯದೆ, ಬಟ್ ಅಲ್ಲಿ ಏನು ಬರ್ತದೆ? ಯಕಾರ ಬರ್ತದೆ, ಕಾಯದೆ. ಈ ರೀತಿ. ಬೇಯಿಸಿದ, ಬೇ ಎ ಪ್ಲಸ್ ಇ, ಬಟ್ ಇಲ್ಲೇನು ಬರ್ತದೆ? ಸಂಧಿ ಆಗ್ಬೇಕಾದ್ರೆ ಬೇಯಿಸಿದ ಈ ಬರ್ತದೆ, ಯ ಇ. ಇದೇ ರೀತಿ ಕುರಿಯನ್ನು, ಕುರಿ ಪ್ಲಸ್ ಅನ್ನು ಕುರಿಯನ್ನು, ಮೀ ಪ್ಲಸ್ ಇಯಲು ಮೀಯಲು, ಚಳಿ ಪ್ಲಸ್ ಅಲ್ಲಿ ಚಳಿಯಲು, ಈ ರೀತಿ ಬಿಡಿಸ್ಬೇಕು ನೀವು. ನೆಕ್ಸ್ಟ್ ವಕಾರಾಗಮ. ವಕಾರಮ ಅಂದರೆ ಅ ಉ ರು, ಅ ಉ ಉ ರು ಎ ಓ ಎಂಬ ಸ್ವರಗಳ ಮುಂದೆ ಸ್ವರವು ಬಂದರೆ ಆ ಎರಡು ವರಗಳ ಸ್ವರಗಳ ನಡುವೆ ವಕಾರ ಬರ್ತದೆ. ಅದು ಯಕಾರ ಬಂತು, ಇದು ವಕಾರ. ನೋಡಿರಿ, ಮಗು ಪ್ಲಸ್ ಇಗೆ, ಮಗು ಉ ಪ್ಲಸ್ ಇಗೆ ಜಾಗದಾಗ ಏನು ಬರ್ತದೆ? ವಿ ಬರ್ತದೆ. ಮಗು ಪ್ಲಸ್ ವಿಗೆ ಮಗುವಿಗೆ. ಗುರು ಪ್ಲಸ್ ಅನ್ನು, ಇದು ಉ ಅ, ಗುರುವನ್ನು, ವ ಬಂತು. ಹೂ ಪ್ಲಸ್ ಇದು ಹೂವಿದು. ಗೋ ಗೋವಿಗೆ, ಶಾಂತವಾಗಿ ರಸವಾಗಿ. ಈ ಸಂಧಿಗಳನ್ನು ನೀವೇ ಬಿಡಿಸಿ.
ಇದಿಷ್ಟು ಆಗಮ ಸಂಧಿ. ಆಗಮ ಅಂದರೆ ಬರೋದು, ಲೋಪಸಂಧಿ ಅಂದರೆ ಅಲ್ಲಿ ಸ್ವರದ ಮುಂದೆ ಸ್ವರ ಬಂದು ಅರ್ಥ ಕೆಡಬಾರದು. ನೋಡಿರಿ, ಲೋಪ ಅಂದರೆ ಅರ್ಥ ಕೆಡುವುದಿಲ್ಲ, ಆಗಮ ಅಂದರೆ ಅರ್ಥ ಕೆಡುವಂತಿದ್ದಲ್ಲಿ, ಅಂದರೆ ಅರ್ಥ ಕೆಡುತ್ತದೆ. ಆ ಜಾಗದಾಗ ಒಂದು ಯ ಆದರೂ ಬರ್ತದೆ, ಇನ್ನೊಂದು ವ ಆದರೂ ಬರ್ತದೆ, ಅದು ಆಗಮ. ಈಗ ಆದೇಶ ಅಂದರೆ, ಆಗಮ ಅಂದರೆ ಬರೋದು, ಆದೇಶ ಅಂದರೆ ಸಂಧಿಯಾಗುವಾಗ ಒಂದು ವ್ಯಂಜನ ಮತ್ತೊಂದು ವ್ಯಂಜನ ಬರುವುದಕ್ಕೆ ಆದೇಶ. ಸಂಧಿಯಾಗ ಒಂದು ವ್ಯಂಜನದ ಮುಂದೆ ಇನ್ನೊಂದು ವ್ಯಂಜನ ಬರ್ತದೆ, ಇಲ್ಲಿ ಸ್ವರ ಬರಲ್ಲ ಯಾವುದು. ವ್ಯಂಜನ ಮುಂದೆ ವ್ಯಂಜನ ಬರೋದಕ್ಕೆ ನಾವು ಕರಿತೀವಿ ಆದೇಶ ಸಂಧಿ ಅಂತ ಕರಿತೀವಿ. ನೋಡಿ, ಕ ಜಾಗದಾಗ ಗ ಬರುತ್ತೆ, ಚ ಜಾಗದಾಗ ಜ, ಟ ಜಾಗದಾಗ ಡ, ತ ಜಾಗದಾಗ ದ, ಪ ಜಾಗದಾಗ ಬ ಬರುತ್ತೆ. ಇದನ್ನು ನಾವೇನು ಕರಿತೀವಿ? ಆದೇಶ. ಅಂದರೆ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆಗಬೇಕು, ಅದನ್ನ ಆದೇಶ ಸಂಧಿ. ಇಲ್ಲಿ ಕೊಟ್ಟಿದ್ದಾರೆ ಮಳೆ ಪ್ಲಸ್ ಕಾಲ, ಮಳೆಗಾಲ. ಕ ಜಾಗದಾಗ ಏನು ಬಂತು? ಗ ಬಂತು. ಕಣ್ ಪ್ಲಸ್ ಪನಿ, ಕಂಬನಿ, ಪ ಜಾಗದಾಗ ಬ ಬಂತು. ಕೈ ಪ್ಲಸ್ ತಪ್ಪು, ಕೈ ದಪ್ಪು, ತ ಜಾಗದಾಗ ದ ಬಂತು. ಅದೇ ರೀತಿ ಹೊಸಗನ್ನಡ, ಬೆಟ್ಟದಾವರೆ, ಕೊನೆಗಾಲ ಇವು ಬಿಡಿಸಿ ಬಿಡಿಸಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಷ್ಟು ಆದೇಶ ಸಂಧಿ. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ ಈ ಮೂರನ್ನ. ಲೋಪಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಅರ್ಥ ಕೆಡಬಾರದು, ಅರ್ಥ ಕೆಡುವುದಿಲ್ಲ, ಅದು ಅರ್ಥ ಏನಿರುತ್ತೆ ಅದೇ ಇರುತ್ತೆ. ಹಣದ ಪ್ಲಸ್ ಆಸೆ ಹಣದ ಆಸೆನೇ ಇರುತ್ತೆ. ಆದರೆ ಆಗಮ ಸಂಧಿಯಲ್ಲಿ ಏನಾಗಿರುತ್ತೆ? ಅರ್ಥ ಕೆಡುತ್ತದೆ. ಅಂದರೆ ಸ್ವರದ ಮುಂದೆ ಸ್ವರ ಬಂದು ಅಲ್ಲೇನಂತ ಅರ್ಥ ಅಲ್ಲಿ ಸ್ವಲ್ಪ ಯಕಾರ ಅಥವಾ ವಕಾರ ಜಾಗದಾಗ ಬರುತ್ತೆ. ಅದೇ ಆದೇಶ ಸಂಧಿದಾಗ ಏನತ್ತಪ್ಪ ಅಂದರೆ ವ್ಯಂಜನ ಮುಂದೆ ವ್ಯಂಜನ ಬಂದು ಏನಾಗ್ತದ? ಕ ಜಾಗದಾಗ ಗ ಬರುತ್ತೆ, ಚ ಜಾಗದಾಗ ಜ ಬರುತ್ತೆ. ಅಂದರೆ ವ್ಯಂಜನ ಬದಲು ಈ ಕ ಜಾಗದಾಗ ಬೇರೆ ಒಂದು ಅಕ್ಷರ ಬರುತ್ತೆ, ಅದನ್ನು ನಾವು ಕರಿತೀವಿ ಆದೇಶ ಸಂಧಿ ಅಂತ ಕರಿತೀವಿ. ಪ್ರಕೃತಿ ಭಾವ. ಕೆಲವೆಡೆ ಸ್ವರಕ್ಕೆ ಸ್ವರ ಪರವಾದರೆ ಯಾವ ಸಂಧಿ ಕಾರ್ಯವೂ ನಡೆಯುವುದಿಲ್ಲ, ಇದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಯಾವುದು ಕಾರ್ಯ ಆಗಲ್ಲ. ಇನ್ನು ಅಣ್ಣ ಓಡಿ ಬಾ, ಅಣ್ಣ ಪ್ಲಸ್ ಓಡಿ ಬಾ, ಅಣ್ಣ ಓಡಿ ಬಾ. ಅಬ್ಬ ಅದು ಆವೆ, ಅಬ್ಬ ಅದು ಹಾವೆ, ಅದೇ ಸೇಮೇ ಇರುತ್ತೆ, ಮತ್ತು ಇಲ್ಲಿ ಯಾವುದು ಚೇಂಜಸ್ ಆಗೋದು, ಅದನ್ನು ಏನು ಕರಿತೀವಿ? ಪ್ರಕೃತಿ ಭಾವ ಕರಿತೀವಿ. ರಾಮ ಎಲ್ಲಿದೆಯಾ, ರಾಮ ಎಲ್ಲಿದೆಯಾ ಅಂತಲೇ ಸೇಮ್ ಇದೆ. ಇದಿಷ್ಟು ಕನ್ನಡ ಸಂಧಿ. ಕನ್ನಡ ಸಂಧಿಗಳು ನಾಲ್ಕಿದೆ. ಒಂದು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಇನ್ನೊಂದು ಪ್ರಕೃತಿ ಭಾವ. ಇವು ನಾಲ್ಕು ಕನ್ನಡ ಸಂಧಿಗಳು. ಈಗ ಬರೋದು ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ಬರ್ತವೆ. ಸಂಸ್ಕೃತ ಸಂಧಿನಾಗ ಸಂಸ್ಕೃತ ಸ್ವರ ಸಂಧಿ ಮತ್ತು ಸಂಸ್ಕೃತ ವ್ಯಂಜನ ಸಂಧಿ. ಸಂಸ್ಕೃತ ಸ್ವರ ಸಂಧಿದಾಗ ಒಂದು ಸ್ವರ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಯಣ ಸಂಧಿ. ಇದಿಷ್ಟು ಮುಂದಿನ ಅಧ್ಯಾಯದಲ್ಲಿ ನೋಡೋಣ.